ಆತತ್ ನಾ ಹೇಳಂಗಿಲ್ಲ ಮುಂದ ತೋಳ್ನು ಹುರ್ಪಿನ ಸಣ್ಣ ಹೋದು ಟೈಮ್ ಹ್ಮ್ ಹೆಂಗಿದ್ನಿ ಹೇಗಾಗಿನಿ ಹೆಂಗಿದ್ನಿ ಹಂಗಾಗಿನಿಂತ

பிரீத்தவ எங்காயித் தோண்டி கம்ப நகன ఏనో గొచ్చా మళ్ళ గో యాకో ఏమో గొప్ప అప్ప మళ్ళ గోణ హండో కంపన గవ యాకొ ಯಾಡ ತಡ ತಂಡ ಸ್ವಾಡ ಮಳಾ ತೃಕೊಂಡ ಸಹ ಸ್ವಾಡ ಬರಕೊಂಡ கையாகப்படிகோம் கையாக காலை பண்டனி கவர்த்தோ அண்ண கையாக கையாக சூரியன கிரண

what do ಸ್ಥಿರವಾಗಿ ಇರ್ತಾರತಿ ನಾಟಕ ಮಾಡ್ರ ಈ ಕಡೆ ಡಿಗ್ಚಕು ಆಗ್ಬೇಕ ಈ ಕಡೆ ಆಧ್ಯಾತ್ಮನ ಕುಣಿಬೇಕ ಏನೈತಿ ಜೀವನದಾಗ ಏನೇನು ಇಲ್ಲ ಹೆಂಡರು ಮಕ್ಕಳು ಇವರಲ್ಲ ಯಾರ ಏಯ್ ಐತೆ ಹೇಗೈತೆ ನೋಡ ನಂದು ಜಗದೊಳಗ ಮಟಕ ಬಂದೈತಂತ ಮಟಕ ಕಹತ ಗುಂಡಿ ಹೇಳ್ ಮಹೇಶ ಹಾ ಹೇಳ್ ರೀ ಸುವರ್ಣ ಅವರ ಕುಡಕ ರಾಗಸ್ಕರ ನೋಡಿದಾ ಆಹಾ ಕುಡಕಾಗಿ ಮಟಕ ಆಡಿ ಹೆಂಡ್ರ ಮಕ್ಕಳನ್ನೆಲ್ಲ ಬಿಟ್ಟು ಮನಿ ಮಟ್ಟ ಮಾರ್ಕೊಂಡಿರ್ತಾರಲ್ಲ ಹೌದು ಜಗದ ಒಳಗ ಮಟಕ ಮಟಕಕ್ಕೆ ಹತ್ತುಕೊಂಡೆ ಮಟಕದ ಲೆಕ್ಕ ಮಾಡಿ ಮಾಡಿ ಮಾತರ ನಿನ್ನ ಕಣ್ಣು ಬುಟ್ಟಿ ಕಳ್ಕೊಂಡೆ ಮಟಕದ ಲೆಕ್ಕ ಮಾಡಿ ಮಾಡಿ ಮಹಿಷಾ ನಿನ್ನ ಕಣ್ಣು ಬುಟ್ಟಿ ಕಳ್ಕೊಂಡಿ Eh, wapan apa? Ha? Ah. Jaga tawa. ನಂಗೆ ಮೊಬೈವು ಬದುಕಲಿ ಹಂಗೆ ಸ್ವರ್ಣ ಅವ ಸ್ವರ್ಣ ಆ ಹೇ ಸ್ವರ್ಣ ಏ ನೀನು ನನ್ನ ಮರಿತಿರುವ ನಿಮ್ಮವ್ವನ ತಮ್ಮಣ್ಣ ಅಂದ್ರೆ ಮರಿತಿರು ಆ ನಿಮ್ಮವ್ವನ ತಮ್ಮನ ಅಂದ್ರೆ ನೀನು ನನಗ ಓ ಇಲ್ಲೈತ ನೀ ರೂಟ್ ಸುವರ್ಣ ಮಹೇಶ ಮರ್ತಿರ್ಬೇಕ ನಿನ್ ನಿಮ್ಮವ್ವನ ಬ್ರಹ್ಮಣ ಅದೇಂಗ್ ಸಾಧ್ಯ ಇಲ್ಲ ಮತ್ತೆ ಸೌಳಿಗೆ ಬಂದಾಗ ನೆನಪಾಗತಿಯಾನಿ ಎದುಕರ ಪ್ರೀತಿ ಅಂತ ಹೌದ ಬದುಕಲಿ ಹ್ಯಾಂಗೇ ನಮರತಿನೋಡಿ ನಮತ ಬದುಕಲಿ ಹಾಂಗೇ ನಮರತಿನೋಡಿ ನಮರತ

ಯಾರ ಹೂಗಾರ್ನ ಈ ಹೂಗಾರ್ನ ಹೂಗಾರ್ನ ಈ ಹೂಗಾರ್ನ ಒಬ್ಬಣ್ಣ ಬಾಳ ಪೋರ್ಸ್ ಮಾಡತ್ತನ ಪಾಕ ಎಲ್ಲೋ ಕ್ರಾಶ್ನಾಗ ಐನ್ ಕಟ್ಟತ್ತ ಕ್ರಾಶ್ನಾಗ ಐನ್ ಕಟ್ಟತ್ತ ಅದ ಹಾಡ್ಬೇಕತ್ತ ಆಗಿರ್ತಾವ ಹಿಂದ ಪ್ಲಾಶ್ ಬೇಕ ಕ್ರಾಶಿನಾಗ ಐನ ಕಟ್ಟ ಹಾಕಿದೆ ಹುಡುಗಿ ಧಾಬಾ ಮಾಮಾ ಹೋಳಿಗಿ ಅನ್ನತಿ ಸಿಗ್ನಲ್ ಮಾಡಿ హుడు నియ్యన రగడవా అయ్యయ్యో తగ్గీయ రగడ దాశిన్ అగ అయిన కట్ట అయ్యినాబ ద్రైవర మామ గోళిగి గణతి సికన మారి బాబా తీరా బాడీ ఖాళీ మాది శేబా ఏ సోవా ఏ సోవా అయ్యయ్యో బి హుడుగి రగడవా అయ్యయ్యో బి హుడుగి రగడవా ರೂಪಾಯಿನ ಮತ್ತೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಜೈನ್ ಜೈ ಕರ್ನಾಟಕ ಮಾತೆ ಮಲಯ ಸ್ತಂಭದ ನನ್ನ ಗೆಳೆಯ ಏನೋ ನಮ್ಮ ಅಲ್ಪಕಲೆ ಅನ್ಕೊಂಡು ಐದನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾನೆ ನಮಗೆ ತುಂಬಾ ಧನ್ಯವಾದಗಳು